ಓಕೆ, ಏನು ಮಾತಾಡ?
ಮತ್ತೆ ಏನು ಮಾತಾಡೋದಂದ್ರೆ ಏನು ಹೇಳಿ, ಇಷ್ಟು ವರ್ಷ ಮತ್ತೆ ಈಗ ಬೇರೆ ಇಷ್ಟು ಬೇಗ ಹೊರ್ಟೋಗ್ತಾ ಇದೆಯಾ ನೀನು?
ಇನ್ನೊಂದು ದಿವಸ ಬರ್ತೀನಿ, ಬಂದು ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತೀನಿ.
ಹಾಂ, ಇಷ್ಟು ಬೇಗ ಹೊರ್ಟೋಗ್ತಾ ಇದೆಯಾ ನೀನು? ಯಾರಿದು?
ಯಾರಿದೆ ಯಾರಿದೆ?
ನಾವೆಲ್ಲರೂ ಆಲ್ಮೋಸ್ಟ್ ಒಂದು 36, 37 ವರ್ಷಗಳಿಂದ ಒಂದು ಒಂದು ಕುಗ್ರಾಮದಲ್ಲಿದ್ವಿ, ಬಾಗೇಪಲ್ಲಿ ಹತ್ರ ಕೋಲಾರ ಡಸ್ಟ್.
ಒಂದೇ ಕಾಂಪೌಂಡಲ್ಲಿ ಇದ್ವಿ.
ಆ ಗ್ರಾಮದಲ್ಲಿ ಒಂದು ಸಣ್ಣದೊಂದು ನಮ್ಮದೇ ಆದಂತಹ ಒಂದು ಕ್ಯಾಂಪಸ್ ಅಂತ ಏನು ಹೇಳ್ತೀವಿ, ಒಂದು ಎಲ್ಲ ಒಂದು 7-8 ಫ್ಯಾಮ್ಲಿ ಇತ್ತು ಅನಿಸುತ್ತೆ.
ನೀನು ಹೇಳಿದ್ದೆ ಬರ್ತಿ ಒಂದು. ಹ್ಮ್.
ನಮ್ಮ ಮನೆ, ನಮ್ಮ ಚಿಕ್ಕಪ್ಪನ ಮನೆ, ದೊಡ್ಡಪ್ಪನ ಮನೆ, ಹಾಗೆ ನಮ್ಮ ಚಿಕ್ಕಪ್ಪ ಅವರು ಒಂದೆರಡು ಮನೆ ಬಾಡಿಗೆ ಕೊಟ್ಟಿದ್ರು, ನಮ್ಮ ಮನೆಯವರು ಒಂದೆರಡು ಬಾಡಿಗೆ ಕೊಟ್ಟಿದ್ರು. ಆ ಬಾಡಿಗೆಯಲ್ಲಿ ಒಂದಷ್ಟು ಜನ ಇದ್ದರು. ಅವರೆಲ್ಲರೂ ಎಷ್ಟು ಬಾಂಡಿಂಗ್ ಅಂದರೆ ಮಕ್ಕಳುಗಳೆಲ್ಲ, ಇವರು ನಮ್ಮ ಮನೆಗೆ ಬಾಡಿಗೆಗೆ ಬಂದಿದ್ರು. ಇವ್ರ ಮನೇಲಿ 3 ಮಕ್ಕಳು, ಇವರು ಇವರಣ್ಣ ಮತ್ತು ಒಂದು ತಂಗಿ ಅವರು. ಮತ್ತು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಒಂದು ಅಷ್ಟು ಜನ ಬಾಡಿಗೆಗೆ ಬಂದಿದ್ರು. ಗುರುರಾಜು ಮತ್ತು ಅವನ ಹೆಸರೇನು, ರತ್ನ, ರಾಘು ಮತ್ತು ಸುಜಿ, ಇನ್ನು ದೊಡ್ಡಪ್ಪನ ಮಕ್ಕಳು ವಿಜಿ, ಕೃಷ್ಣ, ಅಶೋಕ, ಆ ಥರ ಮಕ್ಕಳು.
ರತ್ನ, ರಾಘು, ಆ ಕಡೆ ವಿಜಯ, ಕೃಷ್ಣ, ಅಶೋಕ, ನಿಮ್ಮ
ನಮ್ಮ ಚಿಕ್ಕಮ್ಮನ ಮಕ್ಕಳು ಮಂಜು, ನಿರ್ಮಲ.
ನಿರ್ಮಲ.
ನಾವು ನಮ್ಮ ಮನೇಲಿ ಬಂದ್ಬಿಟ್ಟು ನಾನು, ನನ್ನ ತಂಗಿ, ನನ್ನ ತಮ್ಮ ಜಮುನಾ ಮತ್ತು ಶ್ರೀನಾಥ್, ಈ ಎಲ್ಲ ಒಂದೇ ಬ್ಯಾಚಿನ ಮಕ್ಕಳು. ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ವಿ, ಹೆಂಗೆ ಎಂಜಾಯ್ ಮಾಡ್ತಿದ್ವಿ ಅಂದರೆ, ಇವ್ರನ್ನೆಲ್ಲ ಅಕ್ಕ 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 ಅಂತ ಏನೇ ಕೇಳಬೇಕಂದ್ರೂ ಅಕ್ಕ ಇವ್ರು ದೊಡ್ಡವರಲ್ಲ ಅಂತ.
ಅಲ್ಲ, ನಾನೇ ದೊಡ್ಡವಳು, ಇವರೆಲ್ಲ ಚಿಕ್ಕವರು.
ಆಮೇಲೆ ನಾನು ನಮ್ಮ ಇದರಲ್ಲಿ ನಾನು ದೊಡ್ಡವಳು. ಸೊ ಎಲ್ಲರೂ ಆಟ ಆಡ್ತೀವಿ, ಎಲ್ಲರನ್ನೂ ಮಿಸ್ ಮಾಡ್ಕೊಂಡಿದ್ದಾರೆ. ಗುರು ಮತ್ತು ವಿಜಿ ಅಂತೂ ಎಷ್ಟು ಸಲ ಕೇಳ್ತಾ ಇದ್ರು ಅಂದರೆ, ಪರಿಮಳ ಅಕ್ಕ ಸಿಕ್ಕಿದ್ರ, ಪರಿಮಳ ಅಕ್ಕ ಸಿಕ್ಕಿದ್ರ ಅಂತ. ಇದರಲ್ಲಿ ಮೋಸ್ಟ್ ತುಂಬ ಕೇಳ್ತಾ ಇದ್ರು ಅಂದರೆ ಗುರು ಮತ್ತು ನಾನು ತುಂಬ ಹುಡ್ಕಾಡ್ತಾ ಇದ್ವಿ. ಗುರುಗೆ ತುಂಬ ಖುಷಿ ಆಗುತ್ತೆ. ಗುರುದು ಒಂದು ಇಂಟರ್ವ್ಯೂನ ನಿಮಗೆ ಕಳಿಸ್ತೀನಿ. ಎಲ್ಲ ಮೀಟ್ ಆಗಬೇಕು ಅಂತಿದ್ವಿ.
ಹೌದು.
ಸೊ ಅವನದು ಬರ್ತ್ಡೇ ಇತ್ತು, ಹಾಗಾಗಿ ಅವನು ಕೇರಳಗೆ ಹೋಗಿದ್ದ, ಹಾಗಾಗಿ ಮೀಟ್ ಆಗಿಲ್ಲ. ಇನ್ನೂ ಗೊತ್ತಿಲ್ಲ ನಾವು ಮೀಟ್ ಆಗಿರೋದು. ಇದು ರಿಲೀಸ್ ಆದರೆ ಅಂತೂ ಅವನು ತುಂಬ ಇದು ಹೇಳ್ತಾನೆ, ಅಕ್ಕ ನಾನು ಕೇರಳ ಟ್ರಿಪ್ ಮಿಸ್ ಮಾಡಿ ಬರ್ತಿದ್ದೆ ಅಂತ.
ನಾವು ಹೇಳಲಿಲ್ಲ.
ನಾವು ತೊಂದರೆ ಆಗಬಾರ್ದು, ಹೆಂಗೂ ಸಿಕ್ಕಿದ್ದಾರೆ, ನೋಡೋಣ ನೆಕ್ಸ್ಟ್ ಡೆಫಿನೆಟ್ ಆಗಿ. ಈಗ ಪಾಂಡಿಚೇರಿ ನಮಗೇನು ಮೈಸೂರಿಂದ ಒಂದೇ ಬಸ್ ಇದೆ, ಇವತ್ತು ರಾತ್ರಿ ಹತ್ತಿದ್ರೆ ಬೆಳಗ್ಗೆ ಹೋಗೋ ಥರ.
ಹೌದು
ಅದೊಂದು ಇದು ಇನ್ನೂ ಖುಷಿ ವಿಚಾರ ನಮ್ಗೆ ಹೇಳ್ಬೇಕಂದ್ರೆ.
ಹೌದು
ನಾವು ಇಷ್ಟು ದಿವಸ ಇರಲಿಲ್ಲ, ನಮ್ಗೆ ಗೊತ್ತಿರಲಿಲ್ಲ. ಈಗ ರಾತ್ರಿ 8 ಗಂಟೆಗೆ ಇಟ್ಟರೆ 6 ಗಂಟೆ, ಅಲ್ಲಿ ಹತ್ತಿದ್ರೆ ಇಲ್ಲಿ. ಸೊ ನಾವು ವೀಕೆಂಡ್ಸ್ ಎಲ್ಲ ಹೋಗಿ ಮಜಾ ಮಾಡೋಷ್ಟು ಖುಷಿ ಆಗ್ತಾ ಇದೆ.
ಹೌದು.
ಆ ಥರ ಇದೆ. ಸೊ ಎಲ್ಲ ಒಂದ್ಸತಿ ಮೀಟ್ ಮಾಡಿ ಎಂಜಾಯ್ ಮೂಮೆಂಟ್ಸ್ನ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲ ನಿಮ್ಮ ಎಲ್ಲರ ಆಶೀರ್ವಾದದಿಂದ. ಹಾಗೆ ನಾನು ಯೂಟ್ಯೂಬ್ ಓಪನ್ ಮಾಡಿದ್ದು ಅದು ಒಂದು ಮೀಡಿಯಾ ನನಗೆ ಸಪೋರ್ಟ್ ಮಾಡ್ತಾ ಇದೆ.
ಹಾಗೆ ಇನ್ಸ್ಟಾಗ್ರಾಮು ತುಂಬ ಸಪೋರ್ಟ್ ಮಾಡಿದೆ ನಮಗೆ. ಈ ಥರ ಫ್ರೆಂಡ್ಸ್ ಎಷ್ಟೋ ಜನ ಬಂಧುಗಳನ್ನ ಫ್ರೆಂಡ್ಸ್ನ ಕಳ್ಕೊಂಡಿರ್ತಾರೆ. ಎಲ್ಲರೂ ಸೇರಲಿ, ಅವರೆಲ್ಲ ಒಂದಾಗಲಿ ಅಂತ ನಾವು ನಿಜವಾಗ್ಲೂ ವಿಶ್ ಮಾಡ್ತಾ ಇದ್ದೀವಿ ಎಲ್ಲರಿಗೂ.
ಹೌದು.
ನಮ್ಗೆ ಎಷ್ಟು ಖುಷಿಯಾಗಿದೋ ಆ ಥರ ಮಿಸ್ ಮಾಡ್ಕೊಂಡಿರೋರ್ಗೆಲ್ಲರಿಗೂ ಖುಷಿ ಆಗುತ್ತೆ ಅಲ್ವಾಕ್ಕ? ನಿಜ.
ನಾನಂತೂ ಇವಳು ಸಿಗೋದಿಲ್ಲ ಅಷ್ಟೇ, ಈ ಜನ್ಮದಲ್ಲಿ ಅಷ್ಟೇ ಪರಿಮಳ ನಾನು ಮೀಟ್ ಮಾಡಲ್ಲ ಅಂತ ತುಂಬ ವರಿ. ಎಷ್ಟೋ ಸಲ ನಮ್ಮ ಮಕ್ಳ ಹತ್ರ ಹೇಳ್ಕೊಂಡು ಅತ್ತಿದ್ದೀನಿ, ನಾನು ತುಂಬ ಮಿಸ್ ಮಾಡ್ತಿದ್ದೀನಿ. ಅವಳು ಒಬ್ಬಳೇ ನನಗೆ ಕ್ಲೋಸ್ ಫ್ರೆಂಡು. ಆ ಥರ ಇನ್ನೊಂದು ಕಾಲೇಜ್ ಫ್ರೆಂಡ್ ಇದ್ದಾಳೆ, ಅವಳಿಗಿಂತ ಇವಳು ಜೊತೆಲೇ ಇಬ್ಬರು ಓದ್ತಿದ್ವಿ, ಒಂದೇ ರೂಮಲ್ಲಿ ಮಲಗ್ತಿದ್ವಿ.
ಒಂದೇ ರೂಮಲ್ಲಿ ಮಲ್ಕೊಳ್ತಾ ಇದ್ವಿ,
ಎಲ್ಲಿ ಓದ್ತೀವಿ ಓದ್ತೀವಿ ಅಂತಂದರೆ ರೂಮಲ್ಲಿ ತುಂಬ ನಗೋದು, ಅದು ರೀಸನ್ನೇ ಇರಲ್ಲ, ಸುಮ್ಮನೆ ಸುಮ್ಮನೆ ನಗ್ತಿದ್ವಿ.
ಜೋಕ್ಸ್.
ದೊಡ್ಡವ್ರು ಬಂದು ಏನು ನೀವು ಓದ್ತಿದ್ದೀರಾ ನಗ್ತಿದ್ದೀರಾ, ಇಷ್ಟು ಸೌಂಡ್ ಕೇಳ್ತಿದೆ ಅಂತ ಬೈಯೋರು. ಆ ಥರ ಅಂದರೆ ಆ ಲೈಫು ನಮ್ಮ ಫ್ರೆಂಡ್ಸಿಗಿಂತ, ಕಾಲೇಜ್ ಫ್ರೆಂಡ್ಸ್ಗಿಂತ ಮನೇಲಿ ನಾವಿಬ್ಬರು ತುಂಬ ಕ್ಲೋಸ್ ಆಗಿದ್ವಿ, ತುಂಬ ಅಂಡರ್ಸ್ಟ್ಯಾಂಡಿಂಗ್.
ಹೌದು.
ಅವಳ ಫೀಲಿಂಗ್ಸ್ ನಮ್ಮ ಹತ್ರ ಹೇಳೋದು, ನಮ್ಮ ಫೀಲಿಂಗ್ಸ್ ಅವಳ ಹತ್ರ ಹೇಳೋದು ತುಂಬ ಚೆನ್ನಾಗಿತ್ತು ಅವಳಿಗೆ.
ಆಮೇಲೆ ನಾವೆಲ್ಲ ಮೂವಿಗೆಲ್ಲ ಹೋಗ್ತಾ ಇದ್ವಿ. ಮೂವಿ ಅಂದ್ರೆ ಯಾವ ಥರ ಅಂದ್ರೆ ನಿಮ್ಗೆ ಗೊತ್ತಿದ್ಯೋ ಗೊತ್ತಿಲ್ವೋ, ಊರುಗಳಲ್ಲಿ ಒಂದು ಟೆಂಟ್ ಥರ ಇರುತ್ತೆ.
ಟೆಂಟ್ ಥರ ಇರುತ್ತಲ್ವ?
ನಾವು ಅದು ಭಾಷಾ ಶೆಡ್ ಅಂತ ಹೆಸರಿಟ್ಟಿದ್ವಿ, ಭಾಷಾ ಶೆಡ್ ಭಾಷಾ ಶೆಡ್ ಅಂತ.
ಹೌದು,
ಅವನಿಗೆ ಸ್ವಲ್ಪ ದಪ್ಪ ಕನ್ನಡಕ ಹಾಕೊಳ್ತಾ ಕಣ್ಣು ಕಾಣಿಸ್ತಾ ಇರಲಿಲ್ಲ. ಸೊ ನಾವು ಆ್ಯಕ್ಚುಲಿ ಗೇಟಲ್ಲೇ ಟಿಕೆಟ್ ತೊಗೊಳ್ದಿರ ಗೇಟಲ್ಲೇ ಒಂದು 50 ಪೈಸೆನೋ 4 ಅಣಿನೋ ಕೊಟ್ಟರೆ ಅವ್ನು ಬಿಟ್ಬಿಡ್ತಾ ಇದ್ದ, ಓಕೆನಾ.
ಬಿಡ್ತಿದ್ವಿ.
ಸೊ ನಾವೇನು ಮಾಡ್ತಾ ಇದ್ವಿ, ಅವ್ನ ಕಣ್ಣು ಕಾಣಿಸಲ್ಲ ಅಂತ 10-10 ಪೈಸೆ ಕೊಟ್ಬಿಟ್ಟು ಹೊರ್ಟೋಗ್ತಾ ಇದ್ವಿ. ಅದಂತೂ ಮರೆಯೋಕ್ಕೆ ಆಗಲ್ಲ. ಅವ್ನ ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ, 10 ಪೈಸೆ ಕೊಟ್ಟರೆ ಅವ್ನು ಹೊರ್ಟೋಗ್ತಾ ಇದ್ವಿ.
ಅವ್ರು ನೋಡೋಷ್ಟ್ರೊಳಗೆ ನಾವು ಓಡೋಗ್ಬಿಟ್ವಿ.
ಒಂದ್ ಸತಿ ಸಿಗಾಕೊಂಬಿಟ್ವಿ. ಏನಮ್ಮ ಇದು 10 ಪೈಸೆ ಕೊಟ್ಟಿದ್ಯಾ ಅಂತಂದ. ಇಲ್ಲ 1 ರೂಪಾಯಿ ನೋಡು ಒಬ್ರಿ ಅಂದ. 1 ರೂಪಾಯಿ ನೋಡು ಅಂತ ಅವನ ಮೇಲೆ ರೋಪ್ ಹಾಕಿದೆ. ನೋಡು 10 ರೂಪಾಯಿ, ಹೌದಾ, ಅಯ್ಯೋ ಕೈಯಲ್ಲಿ 1 ರೂಪಾಯಿ ಇತ್ತು ಅದಕ್ಕೆ 10 ಪೈಸೆ ಕೊಟ್ಟೆ ಅಂತ ಆ ಥರ ಎಲ್ಲ ಬಚಾವಾಗಿರೋದು.
ಹೌದೌದು, ತುಂಬ ಚೆನ್ನಾಗಿ ತುಂಬ ಲೈಫ್ ಎಂಜಾಯ್ ಮಾಡಿದ್ವಿ.
ಇದು ತುಂಬ ತುಂಬ ಮೂಮೆಂಟ್ಸ್ ಇದೆ. ನಮ್ಗೆ ಟೈಮ್ ಸಾಲ್ತಾ ಇಲ್ಲ. ಆ್ಯಕ್ಚುಲಿ ಇವರು ಸಡನ್ನಾಗಿ ಅವ್ರನ್ನ ಅವರು ಮಗನ ಸಮಾನ ಇವರೇ ಸಾಕಿದ್ದು. ಅವ್ನು ಫಾರಿನ್ಗೆ ಹೋಗ್ತಿದ್ದ ಕೆಲಸದ ಮೇಲೆ. ಹಾಗೆ ನಮ್ಮ ಅಳಿಯಂದ್ರು ಸಹ ಬಂದಿದ್ರು, ಬಿಡಕ್ಕೆ ಹೋಗಿದ್ದೆ. ಸೊ ಆ ಟೈಮಲ್ಲಿ ಸಿಕ್ಕಿರೋದ್ರಿಂದ ಜಸ್ಟ್ ಅವ್ರು ಒಂದು ದಿವಸ ನನ್ನ ಜೊತೆಯಲ್ಲಿ ಸ್ಪೆಂಡ್ ಮಾಡಿದ್ರು. ನೆಕ್ಸ್ಟು ಮಿನಿಮಮ್ ಒಂದು 10 ಡೇಸ್ ಎಲ್ಲ ಒಟ್ಟಿಗೆ, ಅಥವಾ ಅವ್ರ ಮನೆಗೆ ಅಥವಾ ನಮ್ಮ ಮನೆಗೆ, ಯಾರ ಮನೆಯೂ ಬೇಡ, ಹೊರಗಡೆಗೆ ಹೋಗಿ ಎಂಜಾಯ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆ ವಿಡಿಯೋ ಸಹ ನಿಮ್ಮ ಮುಂದೆ ಬರುತ್ತೆ friends. Thank you so much. Beauties and cuties, ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಈಗ ನಮ್ಮ ಫ್ರೆಂಡು ನನಗೆ ಸಿಕ್ಕಿದ ಮೇಲೆ, ಮೈಸೂರಿಗೆ ಬಂದ ಮೇಲೆ ಮೈಸೂರಲ್ಲಿರ್ತಕ್ಕಂತಹ ವಿಶೇಷಗಳನ್ನೆಲ್ಲ ನಾವು ತೋರಿಸ್ಲೇಬೇಕಲ್ಲ. ಹಾಗಾಗಿ ಎರಡು ಗಾಡಿ, ನಮ್ಮದು ಗಾಡಿ ಮತ್ತು ನನ್ನ ಗಾಡಿ ತೊಗೊಂಡು ನಾವಿಬ್ಬರು ಮತ್ತು ನನ್ನ ಮಗಳು ರೇಣಿ ಸೇರಿಸಿ ನಾವು ಫಸ್ಟಿಗೆ ಹೋಗಿದ್ದು. ನಾವು ಈ ಕಡೆಯಿಂದ ಹೋದಾಗ ನಮಗೆ ಸಿಕ್ಕಿದ್ದು ಫಸ್ಟು ಮ್ಯೂಸಿಯಂ. ಮ್ಯೂಸಿಯಂ ಅಂತೂ ವ್ಯಾಕ್ಸ್ ಮ್ಯೂಸಿಯಮ್ಮು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಪ್ರಯತ್ನ ತುಂಬ ವಿಶೇಷವಾಗಿದೆ, ಪ್ರಶಂಸನೀಯವಾಗಿ ಸಹ ಇದೆ. ಖಂಡಿತ ಒಂದು ಸತಿ ಹೊರಗಡೆಯಿಂದ ಬಂದವರು ಮ್ಯೂಸಿಯಂನ ವಿಸಿಟ್ ಮಾಡಲೇಬೇಕು. ನಾನು ವಿಡಿಯೋ ತೆಗೆದಿಲ್ಲ ಆ್ಯಕ್ಚುಲಿ, ಫೋಟೋಸ್ನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಳ್ಳೊಳ್ಳೆ ಸೆಲೆಬ್ರಿಟಿಗಳು, ಸ್ಪೋರ್ಟ್ಸ್ ಮ್ಯಾನ್ದು ಈ ಥರದ್ದೆಲ್ಲ ಹಾಕಿದ್ದಾರೆ. ಮತ್ತು ನಮ್ಮ ಎಲ್ಲರ ಮನದಲ್ಲಿ ಅಮರವಾಗಿ ಇರ್ತಕ್ಕಂಥ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಚಿತ್ರ ತುಂಬ ಚೆನ್ನಾಗಿದೆ. ಹಾಗೆ ರಾಜಣ್ಣ ಅವ್ರದ್ದಿರ್ಬೋದು, ನಮ್ಮ ವಿಷ್ಣುವರ್ಧನ್ ದಾದಾ, ಶಂಕರ್ನಾಗ್, ತುಂಬ ಈ ಸೈಂಟಿಸ್ಟ್ಗಳು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ಒಂದು ಸತಿ ವಿಸಿಟ್ ಮಾಡಿ. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒಳ್ಳೆ ಫೋಟೋ ಶೂಟ್ ಇತ್ತು. ನೀವೆಲ್ಲರ ಜೊತೆನೂ ಫೋಟೋ ತೆಗೆಸ್ಕೋಬೇಕು, ಆದರೆ ಎಲ್ಲ ಈ ಪ್ರತಿಮೆಗಳನ್ನ ಟಚ್ ಮಾಡಬಾರ್ದು. ನಮ್ಮ ಪ್ರತಿಮೆಗಳನ್ನ ನಾವು ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಸಹ ಆಗಿದೆ. ಮೊನಾಲಿಸಾ ನನ್ನ ಫ್ರೆಂಡ್ ತುಂಬ ಚೆನ್ನಾಗಿದೆ. ಅದಾದ ನಂತರ ನಾವು ಪಕ್ಕದಲ್ಲೇ
Oh my God.
ಹೆಂಗ ನಡೀತದಮ್ಮ?
ஆண்டி எங்க இருக்கீங்க நீங்க?
ನಮಗೆ ಭಯ ಎಲ್ಲ ಅವಾಗ ಧ್ವನಿ ಕ್ಲೋಸ್ ಮಾಡ್ಬಿಟ್ಟೆ.
தெரியலையே, ஏதோ வந்து தப்பான கத்த போது.
ಏ ಚುಮ್ಮ 60 ರೂಪಾಯಿ ವೇಸ್ಟ್ ಆಗೋದು.
வெல்கமா?
Welcome. ಹಂಗ ಪೋಣಮಾ?
அதான் தெரியலீங்களே, இதுக்குள்ள போகணுமோ?
ಅದು ನೋಡಿಕೊಂಡು ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಿಕೊಂಡು ನಂತರ ಕೆಳಗಿಳಿದು ಬಂದು ಮರಳಿನ ಕಲಾಕೃತಿಗಳು ಇನ್ನು ಮುಂತಾದವುಗಳನ್ನ ನೋಡ್ಕೊಂಡು ಬಂದ್ವಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಮನೆಗೆ ಬಂದಮೇಲೆ ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹಾಗೆ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಸಹ ಮಾಡ್ಕೊಂಡ್ವಿ. ನಮ್ಮ ರೇಣಿ ಅಂತೂ ನಮಗೆ ಅವಳೇ ಹೇಳ್ದಂಗೆ ಫೋಟೋಗ್ರಫರಾಗಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ಲು. ನಮ್ಮ ಮೆಮೊರೀಸ್ನೆಲ್ಲ ಈ ರೀತಿ ಕ್ಯಾಪ್ಚರ್ ಮಾಡಿ ನಿಮ್ಮ ಮುಂದೆ ತೊಗೊಂಡು ಬರ್ತಾಯಿದ್ದೀನಿ. ನಂತರ ನಮಗೆ ಬರ್ತ್ಡೇ ಸೆಲೆಬ್ರೇಷನ್ಗೆ ತುಂಬ ವರ್ಷದ ನಂತರ ಇವರು ಇದ್ದಿದ್ದು, ನಮ್ಮ ಅಕ್ಕನೂ ಇದ್ದಿದ್ದು ತುಂಬ ಖುಷಿ ವಿಚಾರ. ನನ್ನ ಮಗ ಕಾಶಿಗೆ ಹೋಗಿದ್ದ, ವಾರಣಾಸಿಯಿಂದ ಬನಾರಸ್ ಸಿಲ್ಕ್ 2 ಸೀರೆಗಳನ್ನ ತೊಗೊಂಡು ಬಂದಿದ್ದ. ಅದೇ ಸೀರೆ ಉಟ್ಕೊಂಡು ನಾನು ಅಡುಗೆನ ಮಾಡಿದರು. ಅವರಿಬ್ಬರು ನನಗೆ ಬಲಗೈ ಇದ್ದಂಗೆ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾರೆ. ಊಟ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಮತ್ತೆ ಅವರು ಊರಿಗೆ ಹೊರಟರು. ಅಷ್ಟರಲ್ಲಿ ನಾವು ಸುಮಾರು ಪ್ಲೇಸಸ್ನೆಲ್ಲ ನೋಡಿದ್ವಿ. ನೆಕ್ಸ್ಟ್ ಟೈಮು ಇನ್ನೂ ಟೈಮ್ ಬೇಕು ನಮಗೆ ಮೈಸೂರಲ್ಲಿ ಎಕ್ಸ್ಪ್ಲೋರ್ ಮಾಡೋವಂಥವು ತುಂಬ ಪ್ಲೇಸಸ್ ಇದೆ.
ಕಲಾಕೃತಿಗಳು, ಕಾರಂಜಿ ಕೆರೆ, ಕುಕ್ರಳ್ಳಿ ಕೆರೆ, ಹೀಗೆ ತುಂಬ ಪ್ಲೇಸಸ್ ಇದೆ.
ಅದ್ರ ಜೊತೆಗೆ ನಿಮಗೂ ಸಹ ಈ ಪ್ಲೇಸಸ್ನ ನೋಡಿಸುವಂತಹ.
ಒಂದೊಂದೇ ತೋರಿಸ್ತೀನಿ ನಿಮಗೆ.